ರಾಧಾ ಮನೇಲಿ ತುಂಬಾ ಸಂಭ್ರಮದ ವಾತಾವರಣ ಇರತ್ತೆ. ಅದಕ್ಕೆ ಕಾರಣ ಏನಂದ್ರೆ ಅವಳ ಚಿಕ್ಕ ಮಗ ಕಿರಣ್ಗೆ ಒಬ್ಳು ಒಳ್ಳೆ ಹುಡುಗಿ ಸಿಕ್ಕು ಮದುವೆ ಸೆಟಲ್ ಆಗಿರತ್ತೆ. ಹಾಗಾಗಿ ಎಲ್ಲರೂ ತುಂಬಾ ಸಂತೋಷವಾಗಿರ್ತಾರೆ. ಅದರಲ್ಲೂ ದೊಡ್ಡ ಸೊಸೆ ಆಶಾ ಅಂತೂ ಎಲ್ಲರಿಗಿನ್ನ ಸ್ವಲ್ಪ ಜಾಸ್ತಿನೇ ಖುಷಿಯಾಗಿರ್ತಾಳೆ. ಅದಕ್ಕೆ ಕಾರಣ ಏನಂದ್ರೆ ಈಗ ಮನೆಗೆ ಬರ್ತಾ ಇರೋ ಚಿಕ್ಕ ಸೊಸೆ ಚೈತ್ರಾಗೂ ಆಶಾ ಕೆಲಸ ಮಾಡ್ತಾ ಇರೋ ಕಂಪನಿನಲ್ಲೇ ಕೆಲಸ ಸಿಕ್ಕಿರತ್ತೆ. ಇದರಿಂದಾಗಿ ಅವಳು ತುಂಬಾನೇ ಖುಷಿಯಾಗಿರ್ತಾಳೆ. ಆಶಾ, ಸಾಕು ಬಿಡಮ್ಮ, ಎಷ್ಟು ಸ್ವೀಟ್ ಮಾಡ್ತೀಯಾ ನೋಡಲಿ, ಎರಡೆರಡು ಪಾತ್ರೆ ಲಡ್ಡು ಮಾಡಿಟ್ಟಿದ್ಯಪ್ಪ. ಅತ್ತೆ, ಮನೇಲಿ ಇಷ್ಟು ಸಂಭ್ರಮದ ವಾತಾವರಣ ಇದೆ, ನನ್ನ ಮೈದ್ ನನ್ನ ಮದುವೆ ಆಗ್ತಾ ಇದೆ, ಮನೆಗೆ ಚಿಕ್ಕ ಸೊಸೆ ಅಂದ್ರೆ ನನ್ನ ವಾರಗಿತ್ತಿ ನನ್ನ ತಂಗಿ ಬರ್ತಾ ಇದ್ದಾಳೆ ಅಂದಮೇಲೆ ಇಷ್ಟು ಸ್ವೀಟ್ಸ್ ಮಾಡದೆ ಇರೋಕ್ಕಾಗತ್ತಾ ಹೇಳಿ? ನನ್ನ ಪ್ರಕಾರ ಇದು ಕಡಿಮೆನೆ, ಇನ್ನೂ ಜಾಸ್ತಿ ಮಾಡಬೇಕಿತ್ತು. ಕಿರಣ್, ನೋಡ್ದ್ಯಾಪ, ನಿನ್ನ ಮದುವೆ ಸೆಟ್ಲ್ ಆಗಿದ್ರಿಂದ ನಿಮ್ಮ ಅತ್ತಿಗೆ ಎಷ್ಟು ಸಂತೋಷವಾಗಿದ್ದಾಳೆ. ಅವಳಿಗೆ ಎಷ್ಟು ಸಿಹಿ ತಿಂಡಿ ಮಾಡಿದ್ರು ಸಮಾಧಾನನೇ ಆಗ್ತಾ ಇಲ್ಲ, ಸ್ವೀಟ್ ಮೇಲೆ ಸ್ವೀಟ್ ಮಾಡ್ತಾನೆ ಇದ್ದಾಳೆ.
ಅಮ್ಮ, ಅತ್ಗೆ ಇಷ್ಟು ಖುಷಿಯಾಗಿರೋದಕ್ಕೆ ನಿಜವಾದ ಕಾರಣ ಏನು ಅಂತ ನಿನಗೆ ಅರ್ಥ ಆಗಿಲ್ಲ. ಅತ್ಗೆ ಯಾಕಿಷ್ಟು ಖುಷಿಯಾಗಿದ್ದಾರೆ ಗೊತ್ತಾ? ಚೈತ್ರನ್ಗೂ ಅತ್ಗೆ ಕೆಲಸ ಮಾಡ್ತಾರಲ್ಲ, ಅದೇ ಕಂಪ್ನಿಲೇ ಕೆಲಸ ಸಿಕ್ಕಿದೆ, ಅದಕ್ಕೆ ಅವರು ಇಷ್ಟು ಖುಷಿಯಾಗಿರೋದು. ಹೌದಮ್ಮ, ಇದೇ ಕಾರಣಕ್ಕೆ ಅವಳು ಅಷ್ಟು ಖುಷಿಯಾಗಿರೋದು. ನಿನ್ನೆಯಿಂದನೂ ಹೇಳ್ತಿದ್ದಾಳೆ, ನಾನು ಮತ್ತೆ ಚೈತ್ರ ಇಬ್ಬರು ಒಟ್ಟಿಗೆ ಆಫೀಸಿಗೆ ಹೋಗ್ತೀವಿ, ಆಫೀಸಲ್ಲಿ ಒಟ್ಟಿಗೆ ಕೆಲಸ ಮಾಡ್ತೀವಿ, ಒಟ್ಟಿಗೆ ಲಂಚ್ ಮಾಡ್ತೀವಿ, ಆಫೀಸ್ ಮುಗಿಸ್ಕೊಂಡು ಬರಬೇಕಿದ್ರೆ ಒಟ್ಟಿಗೆ ಶಾಪಿಂಗ್ ಮಾಡ್ತೀವಿ ಅಂತ. <laughs> ಇನ್ನೂ ಏನೇನೋ, ಇದೇ ಕಾರಣಕ್ಕೆ ಅವಳು ಅಷ್ಟು ಖುಷಿಯಾಗಿರೋದು.
ಹೌದು, ಮತ್ತೆ ಯಾಕೆ ಖುಷಿ ಆಗಲ್ಲ ಹೇಳಿ? ಮನೇಲಂತೂ ನಾವು ಅಕ್ಕ ತಂಗಿ ಇಬ್ರು ಒಟ್ಟಿಗೆ ಇರ್ತೀವಿ, ಆದ್ರೆ ಆಫೀಸಲ್ಲೂ ಇಬ್ರು ಒಟ್ಟಿಗೆ ಇರ್ತೀವಲ್ಲ, ಅದನ್ನ ನೆನೆಸ್ಕೊಂಡ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನೀವಿಬ್ರು ಮನೇಲಾಗ್ಲಿ ಆಫೀಸಲ್ಲಾಗ್ಲಿ ಒಗ್ಗಟ್ಟಾಗಿ ಖುಷಿ ಖುಷಿಯಾಗಿದ್ರೆ ನನ್ಗಂತೂ ಅಷ್ಟೇ ಸಾಕು, ಬೇರೆ ಇನ್ನೇನ್ ತಾನೇ ಬೇಕು ಹೇಳು. ಈಗಿನ ಕಾಲದಲ್ಲಿ ನಾವು ಎಲ್ಲಾರ ಮನೇಲೂ ನೋಡೋ ಹಾಗೆ ಮನೇಲಿ ಇಬ್ಬಿಬ್ರು ಸೊಸೆಯರು ಬರ್ತಿದ್ದ ಹಾಗೆ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಮನೆ ವಾತಾವರಣನೇ ಹಾಳಾಗಿ ಹೋಗುತ್ತೆ, ಅಣ್ಣ ತಮ್ಮಂದ್ರು ಬೇರೆ ಬೇರೆ ಆಗ್ಬಿಡ್ತಾರೆ. ಇಂಥದ್ದನ್ನೆಲ್ಲ ಕೇಳಿ ನೋಡಿ ನನಗೂ ಎಲ್ಲೋ ಒಂದು ಮೂಲೆಯಲ್ಲಿ ಭಯ ಇತ್ತಮ್ಮ, ನಮ್ಮನೆಗೂ ಇನ್ನೊಬ್ಳು ಸೊಸೆ ಬಂದ್ಮೇಲೆ ಏನಾಗುತ್ತೋ ಏನೋ ಅಂತ. ಅತ್ತೆ, ನೀವು ಆ ಥರ ಭಯ ಎಲ್ಲ ಏನು ಇಟ್ಕೊಳ್ಳೇ ಬಿಡಿ, ನೀವೇ ನೋಡ್ತಾ ಇರಿ. ಚೈತ್ರ ಈ ಮನೆಗೆ ಬಂದ್ಮೇಲೆ ನಾನು ಚೈತ್ರ ಇಬ್ರು ಎಷ್ಟು ಚೆನ್ನಾಗಿರ್ತೀವಿ ಅಂತ. ಅಷ್ಟಕ್ಕೂ ಜಗಳ ಮಾಡೋ ಅಂಥದ್ದು ಏನಿರುತ್ತೆ ಅತ್ತೆ, ಅದೇ ನನಗೆ ಅರ್ಥ ಆಗಲ್ಲ ನೋಡಿ.
ನಮ್ಮನೆ ಈ ಇಬ್ರು ವಾರ್ಗಿತ್ತಿಯರು ಬೇರೆ ಮನೆ ವಾರ್ಗಿತ್ತಿಯವರಿಗೆ ಯಾವ ರೀತಿ ಟಕ್ಕರ್ ಕೊಡ್ತಾರೆ ಅಂತ ನೋಡೇ ಬಿಡೋಣ.
ನೋಡ್ತಾ ಇರಿ, ನಾನು ನನ್ನ ತಂಗಿ ಚೈತ್ರನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ನೀವೇ ನೋಡಿ.
ಅದಕ್ಕೆ ನಿಜವಾಗ್ಲೂ ವಾರ್ಗಿತ್ತಿ ಅಂದ್ರೆ ನಿಮ್ಮ ಥರ ಇರಬೇಕು. ನೋಡು ನೋಡು, ಅದಕ್ಕೆ ನೀ ಎಷ್ಟು ಹೊಗಳ್ತಾನೆ, ಅದೇ ಒಂದ್ಸಲನಾದ್ರೂ ಅಣ್ಣ ಅಂದ್ರೆ ನಿನ್ ಥರ ಇರಬೇಕು ಅಂತ ಹೇಳಿದ್ಯೇನೋ? ಅಣ್ಣ ಏನೇ ಅಂದ್ರು ಅದಕ್ಕೆ ಎದುರಿಗೆ ನೀನು ಹೋಗ್ಲಿ ಬಿಡು, ನಿನ್ ಸಮಾಧಾನಕ್ಕೆ ಹೇಳ್ತೀನಿ, ಅಣ್ಣ ಅಂದ್ರೆ ನಿನ್ ಥರ ಇರ್ಬೇಕಣ್ಣ.
ನೋಡು ನೋಡು ಹೆಂಗ್ ಮಾತಾಡ್ತೀಯ. ಅದರಲ್ಲೂ ನಿಮ್ಮ ಅತ್ತಿಗೆ ಮುಂದೆ ನಾನು ಏನೂ ಅಲ್ಲ ಅನ್ನೋ ಥರ ಹೇಳ್ತೀಯ ಮಗನೇ, ನೋಡ್ಕೋತೀನಿ ಇರು ನಿನಗೆ.
ಮನೇಲಿ ಎಲ್ಲರೂ ಈ ಥರ ಖುಷಿ ಖುಷಿಯಾಗಿ ಪ್ರೀತಿಯಿಂದ ನಗ್ನಗ್ತಾ ಇದ್ರೆ ಎಷ್ಟು ಚೆನ್ನಾಗಿರತ್ತೆ. ನಮ್ಮ ಮನೇಲಿ ಯಾವಾಗಲೂ ಎಲ್ಲರೂ ಇದೇ ರೀತಿ ನಗ್ನಗ್ತಾ ಇರಲಿ. ನೋಡ್ತಿದ್ದ ಹಾಗೆ ಕಿರಣ್ ಮತ್ತೆ ಚೈತ್ರ ಮದುವೆ ಆಗಿ ಚೈತ್ರ ಮನೆಯ ಚಿಕ್ಕ ಸೊಸೆಯಾಗಿ ಎಂಟ್ರಿ ಕೊಡ್ತಾಳೆ. ಚಿಕ್ಕ ಸೊಸೆ ಚೈತ್ರ ಮನೆಗೆ ಬಂದ್ಮೇಲಂತೂ ಮನೇಲಿ ಸಂತೋಷ ಸಂಭ್ರಮ ಅನ್ನೋದು ಮೊದ್ಲಕ್ಕಿಂತನೂ ಹೆಚ್ಚಾಗಿರತ್ತೆ. ಇವತ್ತು ನಿಮ್ಮ ಅಪ್ಪ ಏನಾದ್ರೂ ಬದುಕಿದಿದ್ರೆ ಅದು ಎಷ್ಟು ಸಂತೋಷ ಪಡ್ತಿದ್ರೋ ಏನೋ. ನಮ್ಮ ಈ ತುಂಬಿದ ಮನೆ ನೋಡಿ, ಮನೆಯಲ್ಲಿ ಎಲ್ಲರ ಮುಖದಲ್ಲಿರೋ ಈ ಸಂತೋಷ ನೋಡಿ ನಿಜವಾಗ್ಲೂ ಅವ್ರು ಬಹಳ ಖುಷಿ ಪಡ್ತಿದ್ರು. ಅತ್ತೆ, ಬೇಜಾರು ಮಾಡ್ಕೋಬೇಡಿ. ಮಾವ ಈಗ ನಮ್ಮ ಜೊತೆ ಇಲ್ಲದೆ ಇದ್ರು ಅವ್ರು ಎಲ್ಲೋ ಒಂದ್ ಕಡೆಯಿಂದ ನಮ್ಮನ್ನ ಗಮನಿಸ್ತಾನೆ ಇರ್ತಾರೆ, ನಮ್ಮನ್ನೆಲ್ಲ ನೋಡಿ ಖುಷಿ ಪಡ್ತಿರ್ತಾರೆ, ನಮ್ಮನ್ನ ಆಶೀರ್ವಾದ ಮಾಡ್ತಿರ್ತಾರೆ. ಹೌದತ್ತೆ, ಅಕ್ಕ ಹೇಳ್ತಾ ಇರೋದು ನಿಜ, ನೀವು ಬೇಜಾರು ಮಾಡ್ಕೋಬೇಡಿ. ಇಷ್ಟು ಒಳ್ಳೆ ಕುಟುಂಬ ಸಿಕ್ಕಿರೋದ್ರಿಂದ, ಅದರಲ್ಲೂ ಆಶಾ ಅಕ್ಕನಂತ ವಾರ್ಗಿತಿ ನನಗೆ ಸಿಕ್ಕಿರೋದ್ರಿಂದ ನಾನಂತೂ ತುಂಬಾ ಅದೃಷ್ಟವಂತೆ ಅಂತ ಫೀಲ್ ಮಾಡ್ತಾ ಇದ್ದೀನಿ.
ಅರೇ ಆಶಾ, ಚೈತ್ರ ಮನೆಗೆ ಬರ್ತಿದ್ದ ಹಾಗೆ ಅವಳನ್ನು ಬುಟ್ಟಿಗೆ ಹಾಕೊಂಡ್ಬಿಟ್ಯಾ ನೋಡು, ನಿಂದೆ ಗುಣಗಾನ ಮಾಡ್ತಾ ಇದ್ದಾಳೆ. ಅಣ್ಣ, ಮನೇಲಿ ಅದಕ್ಕೆ ಪಾಪ್ಯುಲಾರಿಟಿ ನೋಡಿ ಬರೀ ಹೊಟ್ಟೆ ಉರ್ಕೊಳ್ಳೋದೇ ಆಯ್ತು ನಿಂದು. ಸಾಕು ಸುಮ್ನಿರೋ. ಹೌದು ಆಶಾ, ಚೈತ್ರ, ನೀವಿಬ್ರು ಮತ್ತೆ ಆಫೀಸಿಗೆ ಯಾವಾಗಿಂದ ಹೋಗ್ತಾ ಇದ್ದೀರಾ?
ಇವತ್ತಿಗೆ ನಂದು ರಜಾ ಎಲ್ಲ ಮುಗೀತು ರೀ. ನಾಳೆಯಿಂದನೇ ನಾನು ಆಫೀಸಿಗೆ ಹೋಗ್ತಾ ಇದ್ದೀನಿ. ನಾನು ಇನ್ನೂ ಒಂದು 15 ದಿನ ಎಕ್ಸ್ಟ್ರಾ ರಜಾ ತಗೊಂಡಿದ್ದೀನಿ. ಈ 15 ದಿನದಲ್ಲಿ ನಾನೊಂದು ಸ್ವಲ್ಪ ಇಲ್ಲಿ ಮನೆಗೆ ಅಡ್ಜಸ್ಟ್ ಆದ ಹಾಗೂ ಆಗುತ್ತೆ. ಅಕ್ಕ ಆಫೀಸಿಗೆ ಹೋದರೆ ನಾನು ಮನೆ ನೋಡ್ಕೋಬೋದು. ಇದರಿಂದ ನನಗೆ ಮನೇಲಿ ಎಲ್ಲ ತಿಳ್ಕೊಂಡು ಪ್ರತಿಯೊಂದಕ್ಕೂ ಹೊಂದ್ಕೊಳ್ಳೋಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. ಚೈತ್ರ, ನೀನು ಅತೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಿಧಾನವಾಗಿ ಹೋಗ್ತಾ ಹೋಗ್ತಾ ಎಲ್ಲ ತಿಳ್ಕೊಳ್ತಾ ಹೋಗ್ತೀಯ. ನಾನು ಮೊದಲು ಮದುವೆ ಆಗಿ ಮನೆಗೆ ಬಂದಾಗ ನನಗೂ ಒಂದಷ್ಟು ಸಮಯ ಹಿಡ್ದಿತ್ತು ಎಲ್ಲ ತಿಳ್ಕೊಳಕ್ಕೆ. ಆಮೇಲೆ ಎಲ್ಲ ಸಲೀಸಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದೇ ಥರನೇ ನೀನು ಆಗ್ತೀಯ. ಚೈತ್ರ, ನಿನಗೆಲ್ಲ ಹೇಳ್ಕೊಡಕ್ಕೆ ನಿನ್ಗೆ ಸಹಾಯಕ್ಕೆ ಆಶಾ ಇದ್ದಾಳಲ್ಲ, ಹಾಗಾಗಿ ನೀನು ಯಾವುದಕ್ಕೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅದು ನಿಜ ಅತ್ತೆ, ಆಶಾ ಅಕ್ಕ ಇರ್ಬೇಕಿದ್ರೆ ನನಗೆ ಯಾವ ವಿಷಯದ ಬಗ್ಗೆನೂ ಚಿಂತೆ ಆಗ್ಲಿ ಭಯ ಆಗ್ಲಿ ಇಲ್ಲ.
ಇಬ್ರು ಅಕ್ಕ ತಂಗಿರ ಪ್ರೀತಿ ಪ್ರೇಮ ಸ್ನೇಹ ಎಲ್ಲ ಮುಗ್ದಿದ್ರೆ ನಮ್ಗಳಿಗೊಂದು ಸ್ವಲ್ಪ ಊಟ ಬಡಿಸ್ತೀರಾ?
<laughs> ನಡೀರಿ ಭಾವ, ಈಗಲೇ ಊಟ ಬಡಿಸ್ತೀವಿ. ಆಶಾಗೆ ಮಾರನೇ ದಿನದಿಂದನೇ ಆಫೀಸ್ ಶುರು ಆಗ್ತಾ ಇರುತ್ತೆ. ಆದ್ರೆ ಚೈತ್ರ ಇನ್ನೂ ಒಂದು 15 ದಿನ ಎಕ್ಸ್ಟ್ರಾ ರಜೆ ತಗೊಂಡಿರ್ತಾಳೆ. ಆಶಾ ತಾನು ಆಫೀಸಿಗೆ ಹೋಗೋದಿದ್ರು ಚೈತ್ರಾಗೆ ಹೊಸದಾಗಿ ಗಂಡನ ಮನೆಗೆ ಬಂದಿರೋದ್ರಿಂದ ಅವಳಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ತುಂಬಾನೇ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಚೈತ್ರ, ಮಿಕ್ಕಿದ ಚಪಾತಿ ನಾನು ಬೇಯಿಸ್ತೀನಿ ಬಿಡು. ಅಯ್ಯೋ ಬೇಡ ಅಕ್ಕ, ನಾನೇ ಮಾಡ್ತೀನಿ. ನಿಮಗೆ ಆಫೀಸಿಗೆ ಬೇರೆ ಲೇಟ್ ಆಗ್ತಾ ಇರತ್ತಕ್ಕ, ನೀವು ಆರಾಮಾಗಿ ರೆಡಿಯಾಗಿ ಹೋಗಿ, ನಾನೆಲ್ಲ ಮಾಡ್ಕೋತೀನಿ. ಪರವಾಗಿಲ್ಲ ಚೈತ್ರ, ಆಫೀಸಿಗೆ ಹೊರಡಕ್ಕೆ ನನ್ಗೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಅಷ್ಟರಲ್ಲಿ ಒಂದು ಸ್ವಲ್ಪ ಬೇಯಿಸ್ಕೊಡ್ತೀನಿ ಬಿಡು. ಬೇಡ ಅಕ್ಕ, ಎಲ್ಲ ನಾನು ಮಾಡ್ಕೋತೀನಿ. ಹಾಂ ಅಕ್ಕ, ನಿಮಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿ ಅಲ್ಲಿ ಹಾಲಲ್ಲಿ ಇಟ್ಟಿದ್ದೀನಿ, ಅದನ್ನು ತಗೊಳ್ಳೋದು ಮರಿಬೇಡಿ. ಅರೆ ವಾ, ವಾರ್ಗಿತ್ತಿ ಮನೆಗೆ ಬರೋದ್ರಿಂದ ಇಷ್ಟೆಲ್ಲ ಅನುಕೂಲಗಳಿದೆ ಅಂತ ಇವತ್ತು ನನಗೆ ಗೊತ್ತಾಗ್ತಾ ಇದೆ.
ಸರಿ ಅಕ್ಕ, ನೀವಿನ್ ಹೊರಡಿ, ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಸರಿ ಚೈತ್ರ, ನಾನಿನ್ ಹೊರಡ್ತೀನಿ, ಸಂಜೆ ಸಿಗೋಣ. ಹಾಂ, ಎಲ್ಲ ಕೆಲಸ ನೀನೊಬ್ಳೇ ಮಾಡಿಬಿಡ್ಬೇಡ, ಒಂದು ಸ್ವಲ್ಪ ಮಧ್ಯಾಹ್ನ ರೆಸ್ಟು ಮಾಡು. ಹಾಂ, ಸ್ವಲ್ಪ ಏನಾದ್ರು ಕೆಲಸ ನನಗೂ ಉಳಿಸಿರು, ಸಂಜೆ ಬಂದು ನಾನು ಮಾಡ್ತೀನಿ. ಆಯ್ತಕ್ಕ, ನೀವು ಹುಷಾರು, ಮಧ್ಯಾಹ್ನ ಲಂಚ್ ಮಾಡೋದು ಮರಿಬೇಡಿ. ಓಕೆ, ಬಾಯ್ ಚೈತ್ರ. ಬಾಯ್ ಅಕ್ಕ. ಹೀಗೆ ಆಶಾ ಮತ್ತೆ ಚೈತ್ರ ಇಬ್ರು ಒಬ್ರಿಗೊಬ್ರು ತುಂಬಾನೇ ಕೇರ್ ಮಾಡ್ತಾ ಇರ್ತಾರೆ. ಇಬ್ರು ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇರುತ್ತೆ. ಈಗ ಚೈತ್ರಳ 15 ದಿನ ರಜಾ ಮುಗ್ದು ಮಾರನೇ ದಿನದಿಂದ ಇಬ್ರು ಒಟ್ಟಿಗೆ ಆಫೀಸಿಗೆ ಹೋಗೋರು ಇರ್ತಾರೆ. ರಾತ್ರಿ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತಿರ್ತಾರೆ.
ಕಿರಣ್, ನಾಳೆಯಿಂದ ಈ ಅಕ್ಕ ತಂಗಿ ಇಬ್ರು ಮನೇಲಿ ನಾವು ನೋಡೋದು ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ನಾಳೆಯಿಂದ ಇಬ್ರು ಒಟ್ಟಿಗೆ ಆಫೀಸಿಗೆ ಹೋಗ್ತಿದ್ದಾರೆ. ಹಾಗಾಗಿ ಮನೆಗೆ ಬಂದ್ಮೇಲೂ ಆಫೀಸಿನ ವಿಷಯನೇ ಡಿಸ್ಕಸ್ ಮಾಡೋದ್ರಲ್ಲೇ ಬ್ಯುಸಿ ಆಗಿರ್ತಾರೆ.
ಇಲ್ಲಪ್ಪ ಇಲ್ಲ, ನಾವು ಹಾಗೆ ಮಾಡಲ್ಲ. ಯಾಕಂದ್ರೆ ಆಫೀಸಲ್ಲಿ ಇದ್ದಾಗ ಮಾತ್ರ ಆಫೀಸ್ ಕೆಲಸ, ಮನೆಗೆ ಬಂದ್ಮೇಲೆ ಆಫೀಸ್ನ ಮರೆತು ಮನೆ ಕಡೆ ಗಮನ ಕೊಡಬೇಕು ಅನ್ನೋದು ನಮ್ಮಿಬ್ರಿಗೂ ಚೆನ್ನಾಗಿ ಗೊತ್ತು. ಅಕ್ಕ ಸರಿಯಾಗಿ ಹೇಳ್ತಾ ಇದ್ದಾರೆ, ನಾವಿಬ್ರು ಆಫೀಸ್ ಮತ್ತೆ ಮನೆ ಎರಡನ್ನೂ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ತೀವಿ. ಯಾವ್ದ್ರಿಂದ ಯಾವುದಕ್ಕೂ ತೊಂದರೆ ಆಗಕ್ಕೆ ಅವಕಾಶ ಕೊಡಲ್ಲ. ಇಬ್ರು ಒಟ್ಟಿಗೆ ಆಫೀಸಿಗೆ ಹೋಗಿ ಆಫೀಸಲ್ಲಿ ಕೆಲಸ ಮಾಡ್ತೀವಿ, ಮನೆಗೆ ಬಂದ್ಮೇಲೆ ಮತ್ತೆ ನಾವಿಬ್ರು ಪ್ರೀತಿ ಅಕ್ಕ ತಂಗಿಯಾಗಿರ್ತೀವಿ. ಸರಿಯಾಗಿ ಹೇಳ್ದೆ ಚೈತ್ರ. ಅದ್ ಸರಿ, ನೀವಿಬ್ರು ಈಗಲೇ ಯಾಕೆ ಅವ್ರ ಹತ್ರ ಆಫೀಸ್ ಬಗ್ಗೆ ಮಾತಾಡಕ್ ಶುರು ಮಾಡಿದೀರಾ? ನನ್ನ ಇಬ್ರು ಸೊಸೆಂದ್ರು ತುಂಬಾ ಬುದ್ಧಿವಂತರು, ಅವರಿಗೆ ಯಾವ್ದನ್ನು ಯಾವ ರೀತಿ ಸಂಭಾಳಿಸ್ಬೇಕು ಅಂತ ಚೆನ್ನಾಗಿ ಗೊತ್ತು. ಹಾಗಾಗಿ ನೀವಿಬ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಈ ಮನೆಗೆ ಇವರಿಬ್ರು ಬಂದ್ಮೇಲೆ ನನ್ನನ್ನ ಅಣ್ಣನ್ನ ಕೇಳೋರೇ ಗತಿ ಇಲ್ಲ. ನಮ್ಮಿಬ್ರಿಗೂ ಏನೋ ಬೆಲೆನೇ ಇಲ್ಲ.
ಇಷ್ಟು ಒಳ್ಳೆ ಹೆಂಡತೀರ್ ಸಿಕ್ಕಿರೋದಕ್ಕೆ ನೀವಿಬ್ರು ಖುಷಿ ಪಡ್ಬೇಕು. ದೇವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಗೊತ್ತಾ?
ನಮ್ಮಮ್ಮನೂ ಇವರಿಬ್ರು ಪರನೇ, ನಮ್ಮಿಬ್ರನ್ನು ಕೇಳೋರೇ ಇಲ್ಲ. ಅಣ್ಣ, ತಲೆ ಕೆಡ್ಸ್ಕೊಬೇಡ, ನಿನಗೆ ನಾನು, ನನಗೆ ನೀನು, ಇಷ್ಟಾದರೂ ಇದೀವಲ್ಲ, ಸಂತೋಷ ಪಡೋಣ.
ಮಾರನೇ ದಿನ ಬೆಳಗ್ಗೆ ಆಶಾ ಮತ್ತೆ ಚೈತ್ರ ಇಬ್ರು ಒಟ್ಟಿಗೆ ಆಫೀಸಿಗೆ ಹೋಗೋಕೆ ರೆಡಿ ಆಗ್ತಾರೆ. ಇಬ್ರು ಒಟ್ಟಿಗೆ ಆಫೀಸಿಗೆ ಹೋಗೋಕೆ ತುಂಬಾ ಖುಷಿಯಾಗಿರ್ತಾರೆ, ಅಷ್ಟೇ ಎಕ್ಸೈಟ್ ಕೂಡ ಆಗಿರ್ತಾರೆ. ಆಶಾ, ಚೈತ್ರ ಇಬ್ರು ಆಫೀಸಿಗೆ ಹೊರಟ್ರಾ? ಒಳ್ಳೇದಾಗ್ಲಮ್ಮ ನಿಮ್ಮಿಬ್ರಿಗೂ. Thanks ಅತ್ತೆ. ಅತ್ತೆ, ನಾವು ಅಡುಗೆ ಎಲ್ಲ ಮಾಡಿಟ್ಟಿದ್ದೀವಿ, ಹಾಗೆ ಲಂಚ್ ಬಾಕ್ಸು ತಗೊಂಡಿದ್ದೀವಿ. ನೀವು ಅಷ್ಟೇ ಅತ್ತೆ, ಮರೀದೆ ಊಟ ಮಾಡಿ, ಹಾಗೆ ಕೂತ್ಕೊಂಡು ಬಿಡಬೇಡಿ. ಆಯ್ತಮ್ಮ, ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನೀವಿಬ್ರು ಹುಷಾರಾಗಿ ಆಫೀಸಿಗೆ ಹೋಗಿ ಬನ್ನಿ ಆಯ್ತಾ?
ಅಮ್ಮ, ನಾನು ಮತ್ತೆ ಕಿರಣ್ ಇಬ್ರು ಇವರಿಬ್ರು ಆಫೀಸಿಗೆ ಡ್ರಾಪ್ ಮಾಡಿ ಹೋಗ್ತೀವಿ, ನೀನೇನು ತಲೆ ಕೆಡ್ಸ್ಕೊಬೇಡ.
ಸರಿ, ಹಾಗಾದ್ರೆ ಹೋಗಿ ಬನ್ನಿ. ಅನಿಲ್ ಮತ್ತೆ ಕಿರಣ್ ಇಬ್ರು ಆಶಾ ಮತ್ತೆ ಚೈತ್ರನ ಆಫೀಸಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಆಫೀಸಿಗೆ ಬಂದ್ಮೇಲೆ ಆಶಾ ಗೊತ್ತಾಗುತ್ತೆ ಚೈತ್ರ ಅವಳಿಗೆ ಮ್ಯಾನೇಜರ್ ಆಗಿದ್ದಾಳೆ, ಚೈತ್ರ ಅಂಡರಲ್ಲಿ ತಾನು ಕೆಲಸ ಮಾಡಬೇಕಾಗುತ್ತೆ ಅಂತ.
ನಾನು ನಿಮ್ಮೆಲ್ರಿಗೂ ನಿಮ್ಮ ಹೊಸ ಮ್ಯಾನೇಜರ್ನ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀನಿ. ನೋಡಿ, ಇವರೇ ನಿಮ್ಮ ಹೊಸ ಮ್ಯಾನೇಜರ್ ಚೈತ್ರ. ನೀವೆಲ್ಲರೂ ಇನ್ಮೇಲೆ ಇವ್ರ ಅಂಡರಲ್ಲೇ ವರ್ಕ್ ಮಾಡಬೇಕು. ಚೈತ್ರ, ಇವರೆಲ್ಲರೂ ಇನ್ಮೇಲೆ ನಿಮ್ಮ ಟೀಮ್ನಲ್ಲಿರ್ತಾರೆ. ನಾನೊಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಬಗ್ಗೆ ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು, ಬನ್ನಿ ಹೋಗೋಣ.
ಆಶಾ, ಇವರು ನಿನ್ನ ವಾರ್ಗಿತ್ತಿ ಅಲ್ವಾ? ಅಂದ್ರೆ ನಿಮ್ಮನೆ ಚಿಕ್ಕ ಸೊಸೆ? ಹಾ ಹೌದು. ಅಂದ್ರೆ ಮನೇಲಿ ನೀನ್ ದೊಡ್ಡ ಸೊಸೆ, ಇವಳು ಚಿಕ್ಕ ಸೊಸೆ. ಆದ್ರೆ ಆಫೀಸಲ್ಲಿ ಇವಳು ನಿನಗೆ ಮ್ಯಾನೇಜರು. <laughs> ಅಂದ್ರೆ ಇನ್ಮೇಲೆ ಅವಳು ನಿನ್ ಮೇಲೆ ಏನೇ ಕೋಪ ಇದ್ರು ಅದನ್ನ ಅವಳು ಆಫೀಸಲ್ಲಿ ತೀರಿಸ್ಕೊತಾಳೆ. ಅಯ್ಯೋ ಇಲ್ಲಪ್ಪ, ಅವಳು ಯಾಕೆ ಹಾಗೆ ಮಾಡ್ತಾಳೆ? ಇಲ್ಲ, ಹಾಗೆಲ್ಲ ಏನೂ ಇಲ್ಲ. ಅದೆಲ್ಲ ಹೋಗ್ಲಿ ಬಿಡು ಆಶಾ. ಏನೇ ಆದ್ರೂ ನಿನ್ನ ವಾರ್ಗಿತಿ ಅಂಡರಲ್ಲಿ ಕೆಲಸ ಮಾಡಕ್ಕೆ ನಿನಗೊಂಥರ ಅಜೀಬ್ ಅನ್ಸಲ್ವಾ? ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಆಫೀಸಲ್ಲಿ ಅವಳು ನಿನಗೆ ಅದನ್ ಮಾಡು ಇದನ್ ಮಾಡು ಅಂತ ಆರ್ಡರ್ ಮಾಡ್ತಿರ್ತಾಳೆ, ನೀನು ಸುಮ್ಮನೆ ನಿಂತ್ಕೊಂಡು ಹ್ಮ್ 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 ಅಂತ ಇರ್ಬೇಕಲ್ಲ, ಅದಕ್ಕೆ.
ಅಲ್ಲ, ಮನೇಲಿ ಏನೇ ಇದ್ರೂ ಆಫೀಸಲ್ಲಿ ಈಗ ಆಶಾಗೆ ಅವರು ಮ್ಯಾನೇಜರು ಅಂದಮೇಲೆ ಆಶಾ ಅವ್ರು ಹೇಳೋದನ್ನೆಲ್ಲ ಕೇಳಲೇಬೇಕು, ಅವ್ರೇನಾದ್ರು ಅಂದರೂ ಅನ್ನಿಸ್ಕೊಳ್ಳೇಬೇಕು.
ನಿಮ್ ಡಿಸ್ಕಷನ್ ಎಲ್ಲ ಮುಗ್ದಿದ್ರೆ ಎಲ್ರೂ ಪ್ಲೀಸ್ ಕೆಲ್ಸದ ಕಡೆ ಗಮನ ಕೊಡ್ತೀರಾ? ನೋಡು, ಆಗ್ಲೇ ಆರ್ಡರ್ ಮಾಡಕ್ ಬಂದ್ಬಿಟ್ಲು. ಹೌದು, ಯಾವ ತರ ಆರ್ಡರ್ ಮಾಡ್ತಾಳೆ ನೋಡು. ಎದುರುಗಡೆ ತನ್ನ ವಾರ್ಗಿತ್ತಿ ಇದ್ದಾಳೆ ಅನ್ನೋದಾದ್ರೂ ಬೇಡವಾ ಅವಳಿಗೆ? ನೋಡಿ, ಇದಿಷ್ಟು ನಿಮ್ ಫೈಲ್ಸ್. ಇದೆಲ್ಲ ಇವತ್ತು ಕಂಪ್ಲೀಟ್ ಆಗಿ ನನಗೆ ನಾಳೆ ಬೆಳಗ್ಗೆನೆ ನನ್ನ ಕೈಗೆ ಬರಬೇಕು. ಫೈಲ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಕಂಪ್ಲೀಟ್ ಮಾಡಿ ಇದನ್ನ. ಏನೇ ಆಶಾ ಇದು, ಇಷ್ಟೊಂದು ಫೈಲ್ಸು ಬೆಳಗ್ಗೆ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಬೇಕು ಅಂತಿದ್ದಾಳೆ. ನಿನ್ ಮೇಲಿನ ಸಿಟ್ಟನ್ನ ನಮ್ಮೆಲ್ಲರ ಮೇಲೆ ತೀರ್ಸ್ಕೊತಿದ್ದಾಳ ಹೇಗೆ? ಇಷ್ಟೊಂದು ಫೈಲ್ಸು ನಾಳೆ ಬೆಳಗ್ಗೆನೆ ಬೇಕು ಅಂದ್ರೆ ಅದು ಹೇಗೆ ಸಾಧ್ಯ? ಇದ್ದಕ್ಕಿದ್ದ ಹಾಗೆ ಇವಳಿಗೆ ಏನಾಯ್ತು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಆಫೀಸಲ್ಲಿ ಚೈತ್ರನ ತನ್ನ ಮ್ಯಾನೇಜರ್ ಸ್ಥಾನದಲ್ಲಿ ನೋಡಿ ಆಶಾ ಅಂತೂ ಖುಷಿಯಾಗಿರಲ್ಲ. ಆಫೀಸಲ್ಲಿ ಉಳ್ದೋರ್ ಮಾತುಗಳನ್ನೆಲ್ಲ ಕೇಳಿದ್ಮೇಲಂತೂ ಇನ್ನೂ ಅವಳ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಸಾಯಂಕಾಲ ಮನೆಗೆ ಬಂದ್ಮೇಲೆ, ಚೈತ್ರ, ರಾತ್ರಿ ಊಟಕ್ಕೆ ಅಡುಗೆ ನೀನೇ ಮಾಡು, ನನಗಿನ್ನೂ ಆಫೀಸ್ ಕೆಲಸ ತುಂಬಾನೇ ಬಾಕಿ ಇದೆ. ಅಕ್ಕ, ಅಷ್ಟೊಂದು ಅಡುಗೆನ ನನಗೊಬ್ಳಿಗೆ ಮಾಡೋಕ್ಕಾಗಲ್ಲ. ಓ ಹೌದಾ? ಇವತ್ತು ಅಷ್ಟೊಂದು ಫೈಲ್ಸು ನನಗೊಬ್ಳಿಗೆ ಒಂದೇ ದಿನದಲ್ಲಿ ರೆಡಿ ಮಾಡೋಕ್ಕಾಗ್ತಿರ್ಲಿಲ್ಲ. ಆದ್ರೂ ನೀನು ಕೊಟ್ಟೆ ತಾನೆ, ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ರೆಡಿ ಆಗಬೇಕು ಅಂತ ಆರ್ಡರ್ ಮಾಡಿದೆ ತಾನೆ? ಅಕ್ಕ, ಅದು ನಾನು ನನ್ನ ರೂಮಲ್ಲಿ ಇರ್ತೀನಿ ಚೈತ್ರ, ಅಡುಗೆ ಎಲ್ಲ ಆದ್ಮೇಲೆ ನನ್ನನ್ನು ಕರಿ. ಹಾ, ಯಾವ್ದಾದ್ರೂ ಒಂದು ತರಕಾರಿ ಪಲ್ಯ ಮಾಡೋದನ್ನ ಮಾತ್ರ ಮರಿಬೇಡ, ಯಾಕಂದ್ರೆ ನಮ್ಮನೇಲಿ ದಿನಾ ರಾತ್ರಿ ಊಟಕ್ಕೆ ಯಾವ್ದಾದ್ರೂ ಒಂದು ಪಲ್ಯ ಇರಲೇಬೇಕು. ಅಂದ್ರೆ ಅಕ್ಕ, ನೀವು ಆಫೀಸಲ್ಲಿ ನನ್ನ ಮೇಲಿರೋ ಕೋಪನ ಮನೆಗೆ ಬಂದು ತೀರಿಸ್ಕೊಳ್ತಾ ಇದ್ದೀರಾ? ನೀನ್ ಹೇಗ್ ಬೇಕಾದ್ರೂ ತಿಳ್ಕೊಬಹುದು. ಮೊದಲನೇ ದಿನನೇ ಇವ್ರಿಗೆ ನನ್ನ ಮೇಲೆ ಎಷ್ಟು ಹೊಟ್ಟೆ ಕಿಚ್ಚಾಗ್ಬಿಡ್ತಲ್ವಾ ನೋಡು, ಮನೆಗೆ ಬಂದ್ಮೇಲೆ ಯಾವ ರೀತಿ ನನ್ನ ಮೇಲೆ ಕೋಪ ತೀರ್ಸ್ಕೊಳ್ತಾ ಇದ್ದಾರೆ. ಹೀಗೆ ದಿನೇ ದಿನೇ ಆಶಾ ಮತ್ತೆ ಚೈತ್ರ ಮಧ್ಯೆ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾನೆ ಹೋಗುತ್ತೆ. ಇಬ್ರು ಆಫೀಸ್ ಮತ್ತೆ ಮನೆಯಲ್ಲಿ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನೋ ಥರ ಇರೋಕ್ ಶುರು ಮಾಡಿರ್ತಾರೆ. ರಾತ್ರಿ ಊಟ ಆದ್ಮೇಲೆ, ಅತ್ತೆ, ಇವತ್ತು ರಾತ್ರಿ ಊಟದಲ್ಲಿ ಚಪಾತಿ ಅಂತೂ ತುಂಬಾನೇ ಗಟ್ಟಿಯಾಗಿತ್ತು, ಪಲ್ಯದಲ್ಲಿ ತರಕಾರಿ ಸರಿಯಾಗಿ ಬೆಂದೇ ಇರಲಿಲ್ಲ. ಹೌದಮ್ಮ, ಪಲ್ಯದಲ್ಲಿ ಯಾಕೋ ತರಕಾರಿ ಅಷ್ಟೊಂದು ಸರಿಯಾಗಿ ಬೆಂದಿರ್ಲಿಲ್ಲ ಅಂತ ನನಗೂ ಅನಿಸ್ತು. ಇವತ್ತು ರಾತ್ರಿ ಊಟಕ್ಕೆ ಅಡಿಗೆ ಮಾಡಿದ್ದು ಚೈತ್ರ ಅಲ್ವಾ? ಚೈತ್ರ, ನೀನ್ ಆಶಾನ ಹತ್ರ ಒಂದ್ ಸ್ವಲ್ಪ ಅಡಿಗೆ ಮಾಡುವಾಗ ಕೇಳ್ಕೊಂಡ್ ಮಾಡ್ಬೇಕಿತ್ತು ತಾನೆ?
ಏನ್ ಮಾತಾಡ್ತಾ ಇದ್ದೀರಾ ಅತ್ತೆ? ನನ್ನನ್ನೇನಾದ್ರೂ ಕೇಳ್ಬಿಟ್ರೆ ಅವಳ ಮರ್ಯಾದೆ ಕಡಿಮೆ ಆಗಲ್ವಾ? ಇದೇ ತರ ಆಫೀಸಲ್ಲಿ ನೀವು ನನ್ನ ಜೊತೆ ಮಾತಾಡ್ಬಿಟ್ರೆ ನಿಮ್ ಮರ್ಯಾದೆ ಎಲ್ಲಿ ಕಡಿಮೆ ಆಗುತ್ತೋ ಅನ್ನೋ ಥರ ಆಡ್ತೀರಲ್ವಾ, ಅದೇ ಥರ ಅಲ್ಲ? ನೋಡು, ಆಫೀಸಲ್ಲಿ ನೀನ್ ನನಗೆ ಮ್ಯಾನೇಜರ್ ಆಗಿರ್ಬೋದು, ಆದ್ರೆ ಮನೇಲಿ ನಾನ್ ನಿನ್ನ ವಾರಗಿತ್ತಿ, ಮನೆ ದೊಡ್ಡ ಸೊಸೆ. ಅದನ್ನ ಮರೀದೆ ಸ್ವಲ್ಪ ನನ್ನ ಜೊತೆ ನೋಡಿ ಮಾಡಿ ಮಾತಾಡು. ಈಗ ನಾನು ಅಡಿಗೆ ಸರಿಯಾಗಿ ಮಾಡಿಲ್ಲ ಅಂತ ಹೇಗೆ ಕಂಪ್ಲೇಂಟ್ ಮಾಡ್ತಿದ್ದೀರಲ್ವಾ? ಇರ್ಲಿ, ನಾನು ಇದಕ್ಕೆ ಉತ್ತರನ ಆಫೀಸಲ್ಲೇ ಕೊಡ್ತೀನಿ. ಆಫೀಸಲ್ಲಿ ನನ್ನ ಅಂಡರ್ ಕೆಲಸ ಮಾಡ್ತೀರಲ್ವಾ ನೀವು, ಅಷ್ಟಕ್ಕೂ ನೀವು ಮಾಡೋ ಕೆಲಸ ಅಷ್ಟೊಂದು ಪರ್ಫೆಕ್ಟ್ ಆಗಿ ಏನೂ ಇಲ್ಲ, ನಿಮ್ದು ಎಷ್ಟೊಂದು ಮಿಸ್ಟೇಕ್ಸ್ ಇದೆ. ಅದು ಏನೇ ಇದ್ರೂ ನಿನ್ ಮನೇಲಿ ಮಾಡೋಷ್ಟು ಮಿಸ್ಟೇಕ್ ಏನು ನಾನು ಮಾಡಿರಲ್ಲ ಬಿಡು. ನೋಡು, ಒಂದಾದ್ರೂ ಅಡಿಗೆ ಸರಿಯಾಗಿ ಮಾಡಿದ್ಯಾ? ಒಂದ್ ನೋಡಿದ್ರೆ ಸೀದ್ ಹೋಗಿದೆ, ಒಂದರಲ್ಲಿ ಉಪ್ಪಿಲ್ಲ, ಇನ್ನೊಂದ್ರಲ್ಲಿ ಹುಳಿ ಇಲ್ಲ. ನೀವಿನ್ನೇನು ಆಫೀಸಲ್ಲಿ ನೀವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಮಿಸ್ಟೇಕ್ ಇರುತ್ತೆ. ಎಷ್ಟು ಸಲ ಬಾಸ್ ಹತ್ರ ನೀವು ಬೈಸ್ಕೊಂಡಿಲ್ಲ?
ಅಯ್ಯೋ, ಸ್ವಲ್ಪ ಸುಮ್ಮನೆ ಇರ್ತೀರಾ ಇಬ್ರು? ನಾನು ನೋಡ್ತಾನೆ ಇದ್ದೀನಿ, ನಿಮ್ಮಿಬ್ರದ್ದು ಬಾಯಿ ಜಾಸ್ತಿನೇ ಆಗ್ತಾ ಹೋಗ್ತಿದ್ಯಲ್ಲ. ಆಫೀಸ್ ವಿಷಯನ ನೀವು ಮನೆವರೆಗೂ ಯಾಕೆ ತಗೊಂಡ್ ಬರ್ತೀರಾ? ಮನೇಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋ ಅವಶ್ಯಕತೆ ಏನಿದೆ?
ನೀವು ಅವಳಿಗೆ ಹೇಳ್ರಿ, ನನಗೇನು ಹೇಳ್ತೀರಾ? ಇವಳು ಮನೇಲಿ ನನ್ನ ಮೇಲಿನ ಸಿಟ್ಟನ್ನ ಆಫೀಸಲ್ಲಿ ನನಗೆ ಜಾಸ್ತಿ ಕೆಲಸ ಕೊಟ್ಟು ತೀರ್ಸ್ಕೋತಾಳೆ ಗೊತ್ತಾ? ನೀವೇನ್ ಕಡಿಮೆನಾ? ನಿಮಗೆ ಗೊತ್ತು ತಾನೆ ನನಗೆ ಅಡಿಗೆ ಕೆಲಸ ಎಲ್ಲ ಅಷ್ಟು ಸರಿಯಾಗಿ ಬರಲ್ಲ ಅಂತ. ಆದ್ರೂ ನನ್ನ ಹತ್ರನೇ ಎಲ್ಲ ಅಡಿಗೆನೂ ಮಾಡಿಸ್ತೀರಾ. ಯಾಕೆ ಹೇಳಿ? ಇವಳಿಗೆ ಸರಿಯಾಗಿ ಅಡಿಗೆನೆ ಮಾಡಕ್ ಬರಲ್ಲ ಅಂತ ಮನೆಯವ್ರ ಎದುರಿಗೆಲ್ಲ ನನಗೆ ಅವಮಾನ ಮಾಡ್ಬೋದಲ್ಲ. ಅಯ್ಯೋ ದೇವ್ರೆ, ನೀವಿಬ್ರು ಸ್ವಲ್ಪ ಬಾಯಿ ಮುಚ್ತೀರಾ? ಇಬ್ರು ಒಂದು ಮಾತು ಆಡ್ಕೊಡ್ದು ಇವಾಗ. ನಾನು ಇನ್ನೇನು ಕೇಳಿಸ್ಕೊಳಕ್ ತಯಾರಿಲ್ಲ. ಇಬ್ರು ಬಾಯಿ ಮುಚ್ಕೊಂಡು ಈಗ ಸೀದಾ ನಿಮ್ ನಿಮ್ ರೂಮಿಗೆ ಹೋಗಿ. ಎಷ್ಟು ಸಂತೋಷ ನೆಮ್ಮದಿಯಾಗಿದ್ದಂಥ ಮನೆಯಲ್ಲೀಗ ಇಬ್ರು ಸೊಸೆಯರು ಒಂದೇ ಆಫೀಸಲ್ಲಿ ಕೆಲಸ ಮಾಡೋ ಕಾರಣದಿಂದ ಆ ಸಂತೋಷ ನೆಮ್ಮದಿ ಎಲ್ಲ ಕಳೆದು ಹೋಗ್ಬಿಟ್ಟಿರುತ್ತೆ. ಇಬ್ರ ಮಧ್ಯೆ ಅಂತರ ಅದು ಎಷ್ಟು ಹೆಚ್ಚಾಗ್ಬಿಟ್ಟಿರತ್ತೆ ಅಂದ್ರೆ ಇವರಿಬ್ಬರಿಗೂ ಒಬ್ರಿಗೊಬ್ರಿಗೆ ಆಗಲ್ಲ ಅನ್ನೋ ವಿಷಯ ಇಡೀ ಆಫೀಸಿಗೆ ಗೊತ್ತಾಗ್ಬಿಟ್ಟಿರುತ್ತೆ.
ಓ, ಆಶಾ ಅವರು ಬಂದ್ರು. ಅವ್ರನ್ನ ನೋಡ್ತಾ ಇದ್ರೆ ಇವತ್ತು ಅವರು ವಾರ್ಗಿತಿ ಜೊತೆ ಜಗಳ ಮಾಡ್ಕೊಂಡೇ ಬಂದಿರೋ ತರ ಇದೆ.
ಯಾಕಾಶ ಒಂಥರ ಇದೆಯಾ? ಇವತ್ತು ನಮ್ಮ ಮ್ಯಾನೇಜರ್ ಏನಾದ್ರೂ ಅಂದ್ರ? ಅಂದ್ರೆ ನಿನ್ ವಾರ್ಗಿತ್ತಿ ಏನಾದ್ರೂ ಅಂದ್ರ ಅಂತ. ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಆ ಥರ ಏನಾದ್ರೂ ಇದ್ರೂ ಅದ್ರ ಸ್ಪೆಷಲ್ ಏನಿದೆ ಬಿಡು. ನಮ್ದಂತೂ ಇದು ದಿನ ಇದ್ದಿದ್ದೆ ಅನ್ನೋ ಥರ ಆಗೋಗಿದೆ. ಇಲ್ಲೇನೋ ಅವಳು ನನಗೆ ಮ್ಯಾನೇಜರ್ ಆಗಿರ್ಬೋದು, ಆದ್ರೆ ಮನೇಲಿ ನಾನು ಅವಳಿಗೆ ವಾರ್ಗಿತ್ತಿ, ಅದರಲ್ಲೂ ಮನೆ ದೊಡ್ಡ ಸೊಸೆ.
ಒಂಥರ ಮನೇಲಿ ಅವ್ರ ಚಿಕ್ಕ ಸೊಸೆ ನೀವು ದೊಡ್ಡ ಸೊಸೆ ಆಗಿರೋದೇ ಒಳ್ಳೇದಾಯ್ತು.
ಹೌದು ಆಶಾ, ಮನೇಲಾದ್ರೂ ನೀವು ಅವಳಿಗೆ ಸರಿಯಾಗಿ ಪಾಠ ಕಲಿಸಿ. ಯಾವಾಗ್ಲೂ ಅವಳು ನಿಮ್ಗಿಂತ ಕೆಳಗಡೆನೆ ಇರಬೇಕು, ಆ ಥರ ಮಾಡಿ.
ಹೌದು, ಮತ್ತೆ ಹಾಗೆ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಆಫೀಸಲ್ಲಿ ಅವರು ಆಶಾ ಅವ್ರ ಜೊತೆ ನಡ್ಕೊಳ್ಳೋ ರೀತಿ ನೋಡಿದ್ರ ಯಾವ ರೀತಿ ನಡ್ಕೋತಾರೆ.
ಹೌದು, ಆಶಾ ತನ್ನ ವಾರ್ಗಿತ್ತಿ, ಅದರಲ್ಲೂ ಮನೆ ದೊಡ್ಡ ಸೊಸೆ ಅನ್ನೋ ಗೌರವ ಮರ್ಯಾದೆನೇ ಇಲ್ಲ ಅವ್ರಿಗೆ. ಯಾವಾಗ ನೋಡಿದ್ರು ಆಶನ್ಗೆ ಆರ್ಡರ್ ಮಾಡೋದ್ರಲ್ಲೇ ಇರ್ತಾರೆ. ಆಶಾ, ನಿನ್ನೆ ಚೈತ್ರ ನಮ್ಮ ಬಾಸ್ ಹತ್ರ ಏನೋ ಮಾತಾಡ್ತಾ ಇದ್ದಾಗಿತ್ತು, ಗೊತ್ತಿಲ್ಲ ನಿನ್ ವಿರುದ್ಧನೇ ಏನಾದ್ರೂ ಹೇಳ್ತಿರ್ಬೋದು. ಬಾಸ್ ಹತ್ರ ಅದೇನೇನು ಹೇಳ್ತಿದ್ರು ಏನೋ ಗೊತ್ತಿಲ್ಲ ಕಣೆ.
ಚೈತ್ರ ನನ್ನ ವಿಷಯದಲ್ಲಿ ಈ ಥರ ಎಲ್ಲ ನಡ್ಕೋತಾಳೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಮ್ಯಾನೇಜರ್ ಆಗಿರೋದು ನಿನ್ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಒಂದು ಅವಕಾಶ ಸಿಕ್ಕದಾಗಿದೆ ಅವ್ರಿಗೆ. ಇರ್ಲಿ ಇರ್ಲಿ, ಅವಳು ಇಲ್ಲ ಅಧಿಕಾರ ಚಲಾಯಿಸಿದ್ರೆ ನಾನು ಮನೇಲಿ ಯಾರು ಹೆಚ್ಚು ಯಾರು ಕಡಿಮೆ ಅಂತ ನಾನು ತೋರಿಸ್ಕೊಡ್ತೀನಿ. ಹೀಗೆ ಆಶಾ ತುಂಬಾ ಸುಲಭವಾಗಿ ಆಫೀಸಲ್ಲಿ ಅವಳ ಜೊತೆ ಕೆಲಸ ಮಾಡೋರು ಹೇಳೋದನ್ನೆಲ್ಲ ಕೇಳ್ತಾ ಇರ್ತಾಳೆ. ಹೀಗೆ ಆಶಾ ಮತ್ತೆ ಚೈತ್ರ ಮಧ್ಯೆ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾನೆ ಹೋಗುತ್ತೆ. ನಾನು ಗಮನಿಸ್ತಾನೆ ಇದ್ದೀನಿ, ಆಶಾ ಮತ್ತೆ ಚೈತ್ರ ಮಧ್ಯೆ ಭಿನ್ನಾಭಿಪ್ರಾಯ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇತ್ತೀಚೆಗಂತೂ ಒಬ್ರು ಮುಖ ನೋಡಿದ್ರೆ ಒಬ್ರಿಗೆ ಆಗಲ್ಲ ಅನ್ನೋ ಥರ ಆಡ್ತಾರೆ. ಮನೇಲಿ ಮೊದಲೆಲ್ಲರೂ ಎಷ್ಟು ಸಂತೋಷವಾಗಿದ್ವಿ, ಆದ್ರೆ ಈಗಿನ ಮನೆ ಪರಿಸ್ಥಿತಿ ನೋಡ್ತಾ ಇದ್ರೆ ಇಲ್ಲ, ನಾನು ಇದಕ್ಕೇನಾದ್ರೂ ಮಾಡ್ಲೇಬೇಕು, ಇಲ್ಲಾಂದ್ರೆ ಪರಿಸ್ಥಿತಿ ಇನ್ನೂ ಹದಗೆಟ್ಬಿಡತ್ತೆ. ಅತ್ತೆ, ಏನತ್ತೆ ಕರ್ದಿದ್ದು? ಇರಮ್ಮ ಹೇಳ್ತೀನಿ. ಅತ್ತೆ, ನೀವು ನನ್ನನ್ನ ಬರಕ್ ಹೇಳಿದ್ರಂತೆ? ಹೌದಮ್ಮ ಚೈತ್ರ, ಬಾ ಹೇಳ್ತೇನೆ. ಅತ್ತೆ, ನಮ್ಮಿಬ್ರು ಒಟ್ಟಿಗೆ ಕರ್ದಿರೋದ್ ನೋಡಿದ್ರೆ ನೀವು ಏನಕ್ಕೆ ಕರ್ದಿದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇದೆ. ಅತ್ತೆ, ಇದೆಲ್ಲ ವೇಸ್ಟ್. ನೀವ್ ಏನೇ ಹೇಳಿದ್ರು ಚೈತ್ರನಿಗೆ ಅದ್ಯಾವುದೂ ಅರ್ಥ ಆಗಲ್ಲ. ಓಹೋ, ತಮಗ್ ಭಾರಿ ಅರ್ಥ ಆಗತ್ತೇನೋ. ಅತ್ತೆ, ನೀವೇನೇ ಹೇಳಿದ್ರು ಇವರಿಗೂ ಸ್ವಲ್ಪನೂ ಅರ್ಥ ಆಗಲ್ಲ. ನೋಡಿದ್ರ ಅತ್ತೆ, ನೋಡಿದ್ರ ನಿಮ್ಮ ಎದುರಿಗೆ ಹೇಗ್ ಮಾತಾಡ್ತಾಳೆ ಅಂತ? ಮತ್ತೆ ನೀವಿಬ್ರು ಜಗಳ ಶುರು ಮಾಡಬೇಡಿ. ನೋಡಿ, ನಿಮ್ಮಿಬ್ರು ನಾನಿಲ್ಲಿ ಕರೆದಿದ್ದು ನಿಮಗೆ ಬುದ್ಧಿವಾದ ಹೇಳಕ್ಕಲ್ಲ, ನಿಮಗೇನೋ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರ ಕರೆದಿದ್ದೀನಿ. ಬನ್ನಿ ಇಬ್ರು ಮೊದಲು ಈ ವಿಡಿಯೋ ನೋಡಿ. ನಾನಿವತ್ತು ನಿಮ್ಮ ಆಫೀಸಿಗೆ ಬಂದಿದ್ದೆ, ಅವಾಗ ಇವ್ರುಗಳೆಲ್ಲ ಮಾತಾಡ್ತಾ ಇರೋದನ್ನ ಗಮನಿಸ್ದೆ. ತಕ್ಷಣನೇ ನಾನು ನನ್ನ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡೆ. ಆ ವಿಡಿಯೋದಲ್ಲಿ ಆಫೀಸಲ್ಲಿ ಇವ್ರ ಜೊತೆ ಕೆಲಸ ಮಾಡೋರು ಇವರಿಬ್ಬರ ಬಗ್ಗೆ ಮಾತಾಡ್ಕೊಳ್ತಾ ಇರೋದು ರೆಕಾರ್ಡ್ ಆಗಿರತ್ತೆ. ತಾವೆಲ್ಲರೂ ಸೇರ್ಕೊಂಡು ಆಶಾ ಮತ್ತೆ ಚೈತ್ರನ ಒಬ್ರ ಮೇಲೊಬ್ರಿಗೆ ಎತ್ಕಟ್ಟಿರೋದ್ರಿಂದ ಅವರಿಬ್ಬರ ಮಧ್ಯೆ ಆಗ್ತಿರೋ ಜಗಳ ಮನಸ್ತಾಪಗಳಿಂದ ತಮಗೆ ಎಷ್ಟು ಮಜಾ ಬರ್ತಾ ಇದೆ ಅಂತ ಅವರೆಲ್ಲರೂ ಮಾತಾಡ್ಕೊಂಡಿರ್ತಾರೆ. ಅತ್ತೆ, ಇವರೆಲ್ಲರೂ ಏನ್ ಮಾತಾಡ್ತಾ ಇದ್ದಾರೆ? ಸರಿಯಾಗಿ ನೋಡಿ, ಈಗಲಾದ್ರೂ ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ನಮ್ಮವರು ಎಂಥವ್ರು ಅನ್ನೋದನ್ನ ನಾವು ಎಷ್ಟೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಮೂರನೇವ್ರು ಬಂದು ಏನೋ ಹೇಳ್ತಾರೆ ಅಂತ ಅವ್ರ ಮಾತನ್ನ ನಂಬ್ಕೊಂಡು ಹೋಗ್ತೀವಲ್ಲ, ಆವಾಗ ಈ ಥರ ಎಲ್ಲ ಆಗತ್ತೆ, ಸಂಬಂಧಗಳ ಮಧ್ಯೆ ಬಿರುಕು ಬಿಡುತ್ತೆ. ಎಲ್ಲ ನಂದೇ ತಪ್ಪು, ನಾನು ಇವ್ರು ಹೇಳೋದನ್ನೆಲ್ಲ ನಂಬಿಟ್ಟೆ. ನೀವಷ್ಟೇ ಅಲ್ಲ ಅಕ್ಕ, ನನ್ನಿಂದನೂ ತುಂಬಾನೇ ತಪ್ಪಾಗಿದೆ. ನೋಡಿ, ಈಗ ಇದನ್ನೆಲ್ಲ ಬಿಡಿ. ನನಗೆ ಮೊದಲು ನನ್ನ ಸೊಸೆಯರು ಒಬ್ರನ್ನೊಬ್ರು ಅಕ್ಕ ತಂಗಿ ಥರ ಪ್ರೀತಿಸ್ತಾ ಇದ್ರಲ್ಲ, ಆ ಸೊಸೆಯರು ನನಗೆ ವಾಪಸ್ ಬೇಕು ಅಷ್ಟೇ. ಅಕ್ಕ ಬನ್ನಿ ಅಕ್ಕ, ನಾವಿಬ್ರು ಸೇರ್ಕೊಂಡು ವಾರ್ಗಿತ್ತಿಯಾದವರು ಬರೀ ಮನೆಯಲ್ಲಷ್ಟೇ ಅಲ್ಲ, ಆಫೀಸಲ್ಲೂ ಒಟ್ಟಿಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಕೆಲಸ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡೋಣ. ಮಾರನೇ ದಿನ ಆಶಾ ಮತ್ತೆ ಚೈತ್ರ ಇಬ್ರು ಒಟ್ಟಿಗೆ ಆಫೀಸಿಗೆ ಬರ್ತಾರೆ. ಇವರಿಬ್ರು ಒಟ್ಟಿಗೆ ನೋಡಿ ಇವರಿಬ್ರನ್ನು ಬೇರೆ ಬೇರೆ ಮಾಡಿ ಮಜಾ ತಗೊಳ್ತಿದ್ದವರೆಲ್ಲ ಶಾಕ್ ಆಗ್ಬಿಡ್ತಾರೆ.
ಇದೇನಿದು, ಇವರಿಬ್ರು ಒಟ್ಟಿಗೆ ಆಫೀಸಿಗೆ ಬರ್ತಿದಾರಲ್ಲ?
ಅಷ್ಟೇ ಅಲ್ಲ, ತುಂಬಾ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಬರ್ತಾ ಇದ್ದಾರೆ. ನಗಾಡ್ಕೊಂಡು ಒಟ್ಟಿಗೆ ಬಂದ್ರೆ ಏನಾಯ್ತು? ಆಶನ್ ತಲೆ ಕೆಡ್ಸೋದು ನಮ್ಗೇನು ಕಷ್ಟದ ಕೆಲ್ಸನೇ ಅಲ್ಲ. ಆಶನ್ ಹತ್ರ ಚೈತ್ರ ವಿರುದ್ಧ ಇನ್ನೊಂದ್ ಸ್ವಲ್ಪ ಮಸಾಲೆ ಹಾಕಿ ಏನಾದ್ರೂ ಹೇಳ್ಬಿಟ್ರೆ ಸಾಕು, ಅಷ್ಟೇ ನಮ್ ಕೆಲ್ಸ ಆದ ಹಾಗೆ. ಆಶಾ ಕೆಂಡಾಮಂಡಲ ಆಗ್ತಾಳೆ, ಮತ್ತೆ ಚೈತ್ರನ ಹತ್ರ ಹೋಗಿ ಜಗಳನು ಏನೋ ಒಂದ್ ಮಾಡ್ತಾರೆ. ಅವರಿಬ್ರು ಮುಖದಲ್ಲಿರೋ ನಗು ಮಾಯ ಆಗುತ್ತೆ.
ಅದು ನಿಜಾನೇ, ಆಶನ್ ತಲೆ ಕೆಡ್ಸೋದೇನು ಕಷ್ಟದ ಕೆಲಸ ಅಲ್ಲ.
ಅರೆ ಆಶಾ, ಬಾ ಬಾ. ನಿನ್ ವಾರ್ಗಿತ್ತಿ ಚೈತ್ರ ಅಂದ್ರೆ ನಮ್ಮ ಮ್ಯಾನೇಜರ್ ಏನೋ ನಿನಗೆ ತಲೆ ತೆಗ್ದಾಗಿದೆ, ಅವ್ರ ಜೊತೆ ಬಹಳ ಖುಷಿಯಾಗಿ ಬರ್ತಾ ಇದೆಯಾ ಇವತ್ತು. ನಮ್ಮಿಬ್ರದ್ದು ಇವೆಲ್ಲ ಇದ್ದಿದ್ದೆ ಬಿಡು, ಒಂದಿನ ಜಗಳ ಮಾಡ್ಕೊಂಡ್ರೆ ಇನ್ನೊಂದಿನ ಖುಷಿಯಾಗಿರ್ತೀವಿ. ಸುನಿಲ್, ಇವತ್ತು ನಿಮಗೆ 2 ಫೈಲ್ ಇದೆ, ನನಗೆ ಸಂಜೆ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗ್ಬಿಡ್ಬೇಕು. ಪ್ರೀತಿ, ನಿಮ್ದಂತೂ ಯಾವ ಕೆಲಸನೂ ಕಂಪ್ಲೀಟ್ ಆಗಿಲ್ಲ, ನಿನ್ನೆ ಕೊಟ್ಟಿರೋ ಕೆಲಸನೇ ಕಂಪ್ಲೀಟ್ ಆಗಿಲ್ಲ, ಇವತ್ತು ಇನ್ನೇನು ಹೊಸ ಕೆಲಸ ಕೊಡೋದು? ಇವತ್ತು ನಿಮಗೂ 2 ಫೈಲ್ಸ್ ಇದೆ, ನಿನ್ನೆ ಕೆಲಸನೂ ಕಂಪ್ಲೀಟ್ ಮಾಡಿ ಈ 2 ಫೈಲ್ಸ್ನು ಕಂಪ್ಲೀಟ್ ಮಾಡೇ ಹೋಗ್ಬೇಕು ನೀವು ಇವತ್ತು. ಕೀರ್ತಿ, ನಿಮ್ದಂತೂ ಯಾವ ಕೆಲಸನೂ ಕಂಪ್ಲೀಟ್ ಆಗಿಲ್ಲ. ನನ್ಗನ್ಸುತ್ತೆ ನೀವು ಆಫೀಸಲ್ಲಿ ಕೆಲಸ ಮಾಡೋದ್ರಕ್ಕಿಂತ ಜಾಸ್ತಿ ಮಾತಾಡೋದ್ರಲ್ಲೇ ಕಾಲ ಕಳೀತೀರಾ ಅಂತ.
ಅತ್ತೆ, ಆಶಾ ಅವ್ರ ಕೆಲ್ಸದ ಬಗ್ಗೆ ಏನೂ ಹೇಳಲೇ ಇಲ್ವಲ್ಲ ಮೇಡಮ್?
ಆಶಾ ಅವರು ಅವ್ರ ಎಲ್ಲಾ ಕೆಲಸನೂ ನಿನ್ನೆ ರಾತ್ರಿ ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡಿದ್ದಾರೆ. ಅವ್ರ ಕೆಲಸ ನೋಡಿ ಬಾಸ್ ಅವರಿಗೆ ಬೋನಸ್ ಕೊಡಬೇಕು ಅಂತಾನೂ ಡಿಸೈಡ್ ಮಾಡಿದ್ದಾರೆ.
ಏನು ಬೋನಸ್ಸಾ? ಅದು ಹೇಗೆ ಮೇಡಮ್?
ಅದು ಹೇಗೆ ಅಂದ್ರೆ, ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮಗೂ ಸಿಗ್ತಾ ಇತ್ತು. ಅದು ಹೇಗೆ ಅಂದ್ರೆ, ನನ್ನ ವಾರ್ಗಿತ್ತಿ ಅಂದ್ರೆ ನಮ್ಮ ಮ್ಯಾನೇಜರ್ ಚೈತ್ರ ಬಾಸ್ ಹತ್ರ ನನ್ನ ಬಗ್ಗೆ ಎಷ್ಟು ಹೊಗಳಿದ್ದಾರೆ ಅಂದ್ರೆ ಅಷ್ಟು ಹೊಗಳಿದ್ದಾರೆ, ಅದಕ್ಕೆ ಬಾಸ್ ನನಗೆ ಬೋನಸ್ ಕೊಡ್ತಾ ಇರೋದು. ಹೌದಾ ಆಶಾ, ಪ್ಲೀಸ್ ಮೇಡಮ್ಗೆ ಬಾಸ್ ಹತ್ರ ನಮ್ಮ ಬಗ್ಗೆನೂ ಸ್ವಲ್ಪ ಹೊಗಳಕ್ಕೆ ಹೇಳ್ತೀಯಾ? ಅಲ್ಲ ಹೇಳ್ತಿದ್ದೆ, ಆದ್ರೆ ನಿಮ್ಗೆ ನನ್ನ ವಾರ್ಗಿತ್ತಿ ಚೈತ್ರನ್ ಕಂಡ್ರೆ ಇಷ್ಟ ಆಗಲ್ಲ ಅಲ್ವಾ? ಅಕ್ಕ ಬನ್ನಿ, ಇಬ್ರು ಒಟ್ಟಿಗೆ ಊಟ ಮಾಡೋಣ. ಸರಿ ಸರಿ, ಬಂದೆ. ಸರಿ ಹಾಗಾದ್ರೆ ನಾನು ಹೋಗಿ ನನ್ನ ವಾರ್ಗಿತ್ತಿ ಅಂದ್ರೆ ನಮ್ಮ ಮ್ಯಾನೇಜರ್ ಜೊತೆ ಲಂಚ್ ಮಾಡ್ತೀನಿ. ಬಾಯ್. ಹಾ, ನೀವೆಲ್ಲರೂ ಅವ್ರಿವ್ರ ಬಗ್ಗೆ ಮಾತಾಡ್ತಾ ಕೂತ್ಕೊಳ್ಳೋದು ಬಿಟ್ಟು ಚೆನ್ನಾಗಿ ಕೆಲಸ ಮಾಡಿ, ಓಕೆನಾ? ಮತ್ತೆ ಬೋನಸ್ ಬೇಕಲ್ವಾ? ಆಶಾ ಮತ್ತೆ ಚೈತ್ರ ಒಂದಾಗಿದ್ದನ್ನ ನೋಡಿ ಆಫೀಸಲ್ಲಿರೋರೆಲ್ಲ ಕಂಗಾಲಾಗ್ಬಿಡ್ತಾರೆ. ಇದಾದ ನಂತರ ಆಶಾ ಮತ್ತೆ ಚೈತ್ರ ಇಬ್ರು ಬರೀ ಆಫೀಸಲ್ಲಷ್ಟೇ ಅಲ್ಲ, ಮನೇಲೂ ತುಂಬಾ ಅನ್ಯೋನ್ಯವಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.